dropped, as it I think it is really special for me and uh, special for Virat Kohli and all the fans, uh, oh. those who have supported for years. So I think they all deserve it. You had a very consistent season, but when did it actually cross your mind that you have a chance of actually winning the trophy? At what stage of the IPL? I think you're talking about this game. So the IPL, which stage did you think that you can actually win the IPL? I think after the uh, eliminator, qualifier 1. I think qualifier 1, I think at that time we we thought that I think we can Decision. And when you were restricted to 190, you thought that was par for the course, or you thought you needed some more runs? Uh, I think 190 uh, score was good on this uh, this track because it was a bit, uh, bit, uh, bit slow, and uh, the way bowlers executed their plans, so the, that was tremendous to watch. Now, inspiring move to give Krunal Pandya the ball in that stage, yeah. and Krunal Pandya, yeah. yeah. and he did a fabulous job. First spent for him, four overs, two for 17. Of course he's a bowler. Whenever I come under pressure, I look forward. that KB. So I, I have a lot of belief in him and uh, spare the KB I think Suyet also worked really well throughout the season. and all the bowlers, fast bowler, movie years as a good and the way Romario came in and the way he gave two, three awards and that uh, breakthrough I think that was really special. You mentioned Virat Kohli, 18 years with the same franchise. And under uh, your captaincy, wins it now? नमः पुनः सेवा करिष्टा। रशिया। कोई लेकर नहीं रिश्ता। You can go now and lift the IPL trophy for the first time. I just, I just want to say one line for the fans. Sala kab namdu. Why electric? Reza, turn my light <laughs> on. Sala <laughs> kab <laughs> namdu. ಈ ಮೂರು ಹಾಡ್ಬೇಕಾದ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಗಳಿಗೆ ಆ ಸುವರ್ಣಗಳಿಗೆ ಆ ಅವಿರತಗಳಿಗೆ ಬಂದಿರೋದು ಹದಿನೆಂಟರ ನಂಟು ಟಾಟಾ ಐ ಪಿ ಎಲ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಪ್ರಥಮ ಬಾರಿಗೆ ಕೆಂಪು ಅಂಗೀಕರಿಸಿರುವಂತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಾಯಕ ರಜತ್ ಆದರೂ ಲೀಡರ್ ವಿರಾಟ್ ಕೊಹ್ಲಿ ಅವರಿಗೋಸ್ಕರ ಇಡೀ ಟೀಮ್ ಕನ್ನಡಿಗರಿಗಾಗಿ ಬೆಂಗಳೂರು ಅನ್ನೋ ಒಂದು ಹೆಮ್ಮೆಗಾಗಿ ಈ ಸಲ ಕಪ್ ನಂಬುವಂತ ಈ ಟ್ರೋಫಿನ ಎತ್ತಿರೋದು ತಟ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಬೇರೆ ಯಾರು ಅಲ್ಲ ಸಿಂಗ್ಸ್ ಹದಿನೆಂಟು ವರ್ಷದಿಂದ ಇಡೀ ಗ್ಲೋಬಲ್ ಅಲ್ಲಿ ಇರುವಂತ ಹಾಸಿಗೆ ಫ್ಯಾನ್ಸ್ ಕಾಯ್ತಾ ಇದ್ದೀನಿ ಒಂದು ಸೆಲೆಬ್ರೇಷನ್ ಹೋಗ್ತಾರೆ ಇವತ್ತು ಎಲ್ಲಾರ್ದು ಏನೇನು ಹೋಗ್ತಿದ್ರೋ ಏನೇನ್ ಕನಸು ಕಟ್ಕೊಂಡಿದ್ರು ಇವತ್ತು ನನಗಾಗಿದೆ ಇನ್ಫ್ಯಾಕ್ಟ್ ರಜತ್ ಆದ್ರಿ ಅನ್ನ ಮೆರೆದಿರುವಂತ ನಮ್ಮ ನಾಯಕ ರಜತ್ ಪತಿದಾರ್ ಹಂಗೇನೆ ಹದಿನೆಂಟು ನಂಬೆ ಫಾರ್ ರೀಸನ್ ಅಂದ ತಕ್ಷಣ ಈ ವ್ಯಕ್ತಿಗೋಸ್ಕರನೇ ಈ ಟೂರ್ನಮೆಂಟ್ ಈ ವ್ಯಕ್ತಿಗೋಸ್ಕರನೇ ಈ ಟ್ರೋಫಿ ಹದಿನೆಂಟು ವರ್ಷ ಲಾಯಲ್ಟಿ ಅಂದ್ರೆ ಅದು ವಿರಾಟ್ ಕೊಹ್ಲಿ ಖಂಡಿತ ಅಂತ ಫಸ್ಟ್ ಹೆಸರು ಅಂದ್ರೆ ಅದು ವಿರಾಟ್ ಅವರ ಹೆಸರು ಅದೇನೆ ಫ್ಯಾನ್ಸ್ ಬೆಂಚ್ ಟೀಮು ವಿರಾಟ್ ಮುನ್ನೆಡ್ಕೊಂಡೋಗಿರುವಂತಹ ಟೀಮು ಅದಕ್ಕೆ ಅಷ್ಟೊಂದು ಫ್ಯಾನ್ ಬೆಂಚ್ ಇರ್ಬೇಕಾದ್ರೆ ಈ ಟೀಮು ಡಿಸರ್ವ್ ಮಾಡುತ್ತೆ ಸಿಲೆಬ್ರೇಷನ್ ಇರುತ್ತೆ ಇದು ಜಸ್ಟ್ ಸ್ಟಾರ್ಟ್ ಸಿಲೆಬ್ರೇಷನ್ಗೆ ನಿಮ್ಗೆ ಎರಡು ದಿವಸ ಅಥವಾ ನೆಕ್ಸ್ಟ್ ಇಯರ್ ಟೂರ್ನಮೆಂಟ್ ಐ ಪಿ ಎಲ್ ಹಿಸ್ಟ್ರಿಯಲ್ಲಿ ಯಾವ ಒಂದು ಕ್ಷಣದಲ್ಲಿ ಐ ಪಿ ಎಲ್ ಅನ್ನು ಒಂದು ಸ್ಥಾಪನೆ ಆಯಿತು ಆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನೋ ಒಂದು ಫ್ರಾಂಚೈಸಿ ಬಂತು ಆ ಬೆಂಗಳೂರಿನ ಹೆಸರಿಗೆ ಒಂದು ಕನ್ನಡಿಗರ ಬೆಂಬಲ ಇತ್ತು ಕರ್ನಾಟಕದಲ್ಲಿ ಇತ್ತು ಭಾರತದಲ್ಲಿ ಒಂದು ಸ್ಪೆಷಲ್ ಜಾಗ ಪಡ್ಕೊಂಡಿದ್ದು ಎಲ್ಲ ಫ್ರಾಂಚೈಸಿಗಳಿಗಿಂತ ಸ್ವಲ್ಪ ಮೇಲೆ ಸ್ಥಾನ ಹಾಡ್ ಎಲ್ಲರಿಗೂ ಕ್ಲೋಸ್ ಅಂತ ಆಗಿದ್ದು ಈ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆ ಎರಡ್ ಸಾವಿರದ ಎಂಟರ ಇನಾಗ್ರಲ್ ಮ್ಯಾಚ್ ಯಾವ ರೀತಿಯಾದ ಒಂದು ಬ್ರೇಕ್ ಆಗಿತ್ತು ಅದಾದ್ಮೇಲೆ ಬಣ ತೊಟ್ಟಿದ್ದು ಈ ಟ್ರೋಫಿನ ನಾವು ತಗೊಂಡ್ ಬರ್ತೀವಿ ಪಡ್ಕೊಂಡ್ ಬರ್ತೀವಿ ಸತತ ಪ್ರಯತ್ನ ಮೂರು ಬಾರಿ ಫೈನಲ್ಸ್ಗೆ ಹೋಗಿದ್ರು ಮೂರು ಬಾರಿ ಫೈನಲ್ಸ್ ಅಲ್ಲಿ ಹಾರ್ಟ್ ಬ್ರೇಕ್ ನ ಕಂಡಿದ್ರು ಈ ವರ್ಷ ಫಸ್ಟ್ ಡೇ ಇಂದ ಆಕ್ಷನ್ ಮುಗ್ದಾಗಿಂದ ಒಂದೇ ಉಸಿರಲ್ಲಿ ಎಲ್ಲರೂ ಹೇಳಕ್ ಶುರು ಮಾಡಿದ್ರು ಈ ಸಲ ಕಪ್ಪು ನಮ್ದು ಅನ್ನೋದು ಆ ಒಂದು ಕಾನ್ಫಿಡೆನ್ಸ್ ಈ ಟೀಮ್ ಅಲ್ಲಿ ಬಂದಿದ್ದು ಇವತ್ತು ಆ ಕಾನ್ಫಿಡೆನ್ಸ್ ಒಂದು ಪ್ರತ್ಯೇಕ ನೋಡ್ತಾ ಇದ್ದೀವಿ ನಮ್ಮ ಮುಂದೆ ಚಾಂಪಿಯನ್ ತಂಡ ಆಗಿ ನಿಂತಿರೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದು ಖಂಡಿತ ಸಕ್ಕತ್ತಾಗಿ ಮುಂದೆ ನೋಡ್ಕೊಂಡು ಹೋಗಿ ಅಧ್ಯಾಯ ಶುರು ಆಗಿದೆ ಹೊಸ ಅಧ್ಯಾಯ ಇನ್ನು ಬರುವಂತ ಸೀಸನ್ಸ್ ಎಲ್ಲ ಡಮಿನೇಟ್ ಮಾಡ್ತೇವೆ ಆರ್ ಸಿ ಬಿರಡು ಟಾಪ್ ಕ್ವಾಲಿಟಿ ಖಂಡಿತ ಎರಡು ಮಾತು ಇಲ್ವೆ ಇಲ್ಲ ಸಿ ಬಿ ಪಾಯ್ಸ್ ಅವರ ಬೆಂಬಲ ಇತ್ತು ಇಲ್ಲಿ ಇವತ್ತಿನ ಸರ್ವೆ ಮಾಡ್ತಾರೆ ವರ್ಷ ಅಂಗಟ್ಟಲೆ ಬರ್ತಾ ಇದ್ದಂಗೆನೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳಿಗೆ ಹೇಳ್ತಾರೆ ನಾನು ಭಾಗಿಯಾಗಿದ್ದೆ ಅಹಮದಾಬಾದ್ ಅಲ್ಲಿ ಅಂತ ಎಂತ ಟೈಮ್ ಇದೆ ಇನ್ಫ್ಯಾಕ್ಟ್ ಇಲ್ಲಿರುವಂತ ಟೀನೇಜ್ ಇಂದ ವಿರಾಟ್ ಕೊಹ್ಲಿ ಟೂರ್ನಮೆಂಟ್ ಅಂತ ಬಂದಾಗ ಅವ್ರ ಹೆಸರು ಬಂದಿತ್ತು ಬಟ್ ಐ ಪಿ ಎಲ್ ಟ್ರೋಫಿ ಬಂದಲ್ಲಿ ಅವ್ರು ಹೇಳ್ತಾರೆ

ஆற <trots> சீசன் <tell> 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 <tell>